ದುನಿಯಾ ಮೇ ಕಿತ್ನಾ ಗಮ್ ಹೈ, ಮೇರಾ ಗಮ್ ಕಿತ್ನಾ ಕಮ್ ಹೈ, ಲೋಗೋಂ ಕಾ ಗಮ್ ದೇಖಾ ತೋ ಮೈ ಅಪ್ನಾ ಗಮ್ ಭೂಲ್ ಗಯಾ. ದುನಿಯಾ ಮೇ ಕಿತ್ನಾ ಗಮ್ ಹೈ, ಮೇರಾ ಗಮ್ ಕಿತ್ನಾ ಕಮ್ ಹೈ, ಲೋಗೋಂ ಕಾ ಗಮ್ ದೇಖಾ ತೋ ಮೈ ಅಪ್ನಾ ಗಮ್ ಭೂಲ್ ಗಯಾ. ಇದು ಹಿಂದಿ ಚಿತ್ರಸಾಹಿತಿ ಆನಂದ್ ಬಕ್ಷಿಯವರು ಬರೆದ ಗೀತೆ. ಈ ಗೀತೆಗೆ ಸಂಗೀತ ಸಂಯೋಜಿಸಿದವರು ಲಕ್ಷ್ಮೀಕಾಂತ್ ಪ್ಯಾರೇಲಾಲ್. ಈ ಗೀತೆಯನ್ನು ಹಾಡಿದವರು ಮೊಹಮ್ಮದ್ ಅಜೀಜ್. ಪ್ರಪಂಚದಲ್ಲಿ ಅದೆಷ್ಟೊಂದು ದುಃಖ ಇದೆ, ಅದರಲ್ಲಿ ನನ್ನದೊಂದಷ್ಟು ದುಃಖ ಅದೇನು ಮಹಾ. ಪ್ರಪಂಚದಲ್ಲಿ ಅದೆಷ್ಟೊಂದು ದುಃಖ ಇದೆ, ಅದರಲ್ಲಿ ನನ್ನದೊಂದಷ್ಟು ದುಃಖ ಅದೇನು ಮಹಾ. ಜನಗಳ ದುಃಖವನ್ನು ನೋಡಿದಾಗ ನನಗೆ ನನ್ನ ದುಃಖವೇನು ಮಹಾ ಎಂದು ಅನಿಸುತ್ತದೆ. ಜನಗಳ ದುಃಖವನ್ನು ನೋಡಿ ನಾನು ನನ್ನ ದುಃಖವನ್ನು ಮರೆತು ಬಿಡುತ್ತೇನೆ. ಜನರ ದುಃಖ ಸಾಗರದಷ್ಟು, ನನ್ನ ದುಃಖ ಸಾಸುವೆಯಷ್ಟು. ಹಿಂದಿ ಭಾಷೆಯಲ್ಲಿ ಗಮ್ ಎಂದರೆ ದುಃಖ, ಕಷ್ಟ, ಸಂಕಷ್ಟ ಎಂದರ್ಥ. ದುನಿಯಾ ಮೇ ಕಿತ್ನಾ ಗಮ್ ಹೈ, ಮೇರಾ ಗಮ್ ಕಿತ್ನಾ ಕಮ್ ಹೈ. ಹೀಗೆ ಯೋಚಿಸಿಕೊಂಡು ಹೋದರೆ ನಮ್ಮ ದುಃಖ ನಮಗೆ ದುಃಖ ಅನಿಸುವುದೇ ಇಲ್ಲ. ನಮ್ಮ ದುಃಖ ನಮಗೆ ದುಃಖ ಅನಿಸುವುದೇ ಇಲ್ಲ. ಇದನ್ನೇ ಪಾಸಿಟಿವ್ ಥಿಂಕಿಂಗ್ ಅನ್ನೋದು. ನಮ್ಮ ಅಭಿಪ್ರಾಯದಲ್ಲಿ ನಮ್ಮ ದುಃಖ ನಮ್ಮ ದುಃಖಕ್ಕೆ ಕಾರಣವೇ ಅಲ್ಲ. ನಮ್ಮ ದುಃಖ ನಮ್ಮ ದುಃಖಕ್ಕೆ ಕಾರಣವೇ ಅಲ್ಲ. ಹಾಗಾದರೆ ನಮ್ಮ ದುಃಖಕ್ಕೆ ಏನು ಕಾರಣ? ಯಾರು ಕಾರಣ? ನಮ್ಮ ದುಃಖಕ್ಕೆ ಬೇರೆಯವರ ಸುಖ ಕಾರಣ. ಬೇರೆಯವರ ಸುಖವೇ ನಮ್ಮ ದುಃಖದ ಕಾರಣ. ಸಾಮಾನ್ಯವಾಗಿ ನಾವು ಬೇರೆಯವರ ಸುಖವನ್ನು ನೋಡಿ ದುಃಖಿಸಿಕೊಂಡಿರುತ್ತೇವೆ. ಅವರು ಸುಖವಾಗಿದ್ದಾರೆ, ಅವರ ಹಾಗೆ ನಾನು ಸುಖವಾಗಿಲ್ಲ ಎಂಬುವುದೇ ನಮ್ಮ ದುಃಖಕ್ಕೆ ಕಾರಣ. ಫಂಡಮೆಂಟಲ್ ದೋಷ ಇರುವುದು ಇಲ್ಲಿಯೇ. ನಾವು ಬೇರೆಯವರ ದುಃಖವನ್ನು ನೋಡಿ ದುಃಖಿಸುವುದಿಲ್ಲ, ನಾವು ಬೇರೆಯವರ ಸುಖವನ್ನು ನೋಡಿ ದುಃಖಿಸುತ್ತೇವೆ. ನಾವು ಬೇರೆಯವರ ದುಃಖದೊಂದಿಗೆ ನಮ್ಮನ್ನು ಕಂಪೇರ್ ಮಾಡಿಕೊಳ್ಳೋದಿಲ್ಲ, ನಾವು ಬೇರೆಯವರ ಸುಖದೊಂದಿಗೆ ನಮ್ಮನ್ನು ಕಂಪೇರ್ ಮಾಡಿಕೊಳ್ಳುತ್ತೇವೆ. ನಾವು ಬೇರೆಯವರ ದುಃಖದೊಂದಿಗೆ ನಮ್ಮನ್ನು ಕಂಪೇರ್ ಮಾಡಿಕೊಂಡಾಗ ದುನಿಯಾ ಮೇ ಕಿತ್ನಾ ಗಮ್ ಹೈ, ಮೇರಾ ಗಮ್ ಕಿತ್ನಾ ಕಮ್ ಹೈ ಎಂದು ಹೇಳುವುದಕ್ಕೆ ಸಾಧ್ಯವಾಗುತ್ತದೆ. ಪ್ರಪಂಚದಲ್ಲಿ ಎರಡು ಪದಗಳು ತುಂಬ ಪ್ರಚಲಿತವಾಗಿವೆ. ಒಂದು ಹೋಲಿಕೆ, ಇನ್ನೊಂದು ಹೊಂದಾಣಿಕೆ.
ಹೋಲಿಕೆ ದುಃಖಕ್ಕೆ ಕಾರಣ, ಹೊಂದಾಣಿಕೆ ಸುಖಕ್ಕೆ ಕಾರಣ ಮತ್ತು ಸುಖದ ಕಾರಣ. ಹೊಂದಾಣಿಕೆ ಸುಖಕ್ಕೆ ಕಾರಣ ಮತ್ತು ಸುಖದ ಕಾರಣ. ಹೊಂದಾಣಿಕೆಯಿಂದ ಸ್ವರ್ಗ ಸುಖ, ಹೋಲಿಕೆಯಿಂದ ನರಕ ದುಃಖ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎಂದು ಹೇಳುವ ಹಾಗೆ ಹೊಂದಾಣಿಕೆಯೇ ಸ್ವರ್ಗ, ಹೋಲಿಕೆಯೇ ನರಕ ಎಂದು ಹೇಳಬಹುದು. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಎಂಬ ಗಾದೆ ಮಾತೊಂದಿದೆ. ನಮಗೆ ಶ್ರೀಮಂತರು, ಸಾಹುಕಾರರು, ಅವರ ಶ್ರೀಮಂತಿಕೆ, ಅವರ ಸುಖದ ಸುಪ್ಪತ್ತಿಗೆ ಎಲ್ಲವೂ ದೂರದ ಬೆಟ್ಟ. ಅದು ನಮಗೆ ನುಣ್ಣಗೆ ತಣ್ಣಗೆ ಕಾಣುತ್ತದೆ. ಸಮೀಪಕ್ಕೆ ಹೋಗಿ ನೋಡಿದರೆ ಸಮೀಪಕ್ಕೆ ಹೋಗಿ ನೋಡಿದರೆ ಅವರು ಕುಳಿತುಕೊಂಡಿರುವ ಸುಖದ ಸುಪ್ಪತ್ತಿಗೆ ಅಡಿಯಲ್ಲಿ ಅವರು ಕುಳಿತುಕೊಂಡಿರುವ ಸುಖದ ಸುಪ್ಪತ್ತಿಗೆಯ ಅಡಿಯಲ್ಲಿ ಮುಳ್ಳಿನ ತಂತಿಗಳಿರುತ್ತವೆ. ಮುಳ್ಳಿನ ತಂತಿಯ ಮೇಲೆ ಅವರು ಬೆಡ್ ಹಾಗೂ ಬೆಡ್ಶೀಟ್ ಹಾಕಿಕೊಂಡು ಕುಳಿತುಕೊಂಡಿರುತ್ತಾರೆ. ದೇವರು ನಮಗೆ ಏನು ಕೊಟ್ಟಿದ್ದಾನೆ ಎಂಬುವುದನ್ನು ನಾವು ಗಮನಿಸುವುದೇ ಇಲ್ಲ. ದೇವರು ನಮಗೆ ಏನು ಕೊಟ್ಟಿದ್ದಾನೆ ಎಂಬುವುದನ್ನು ನಾವು ಗಮನಿಸುವುದೇ ಇಲ್ಲ. ದೇವರು ನಮಗೆ ಏನು ಕೊಟ್ಟಿಲ್ಲ, ಏನೇನು ಕೊಟ್ಟಿಲ್ಲ ಎಂಬುದನ್ನು ನಿಗಾ ಮಾಡಿಕೊಂಡಿರುತ್ತೇವೆ. ದೇವರು ಶ್ರೀಮಂತರಿಗೆ ಐಶ್ವರ್ಯ ಕೊಟ್ಟಿರುತ್ತಾನೆ, ಆರೋಗ್ಯ ಕೊಟ್ಟಿರುವುದಿಲ್ಲ. ದೇವರು ನಮಗೆ ಕಟ್ಟು ಮಸ್ತಾದ ಆರೋಗ್ಯ ಕೊಟ್ಟಿರುತ್ತಾನೆ, ಒಂದಷ್ಟು ಐಶ್ವರ್ಯ ಕಡಿಮೆ ಕೊಟ್ಟಿರುತ್ತಾನೆ. ಅದನ್ನೇ ನಾವು ಒಂದು ದೊಡ್ಡ ತಕರಾರು ಮಾಡಿಕೊಂಡು ಕುಳಿತುಕೊಂಡಿರುತ್ತೇವೆ. ಕೆಲವರ ಬಳಿ ಐಶ್ವರ್ಯ ಇರುತ್ತದೆ. ಐಶ್ವರ್ಯವಿದ್ದವರೆಲ್ಲರೂ ಸುಖ, ಸಂತೋಷ, ನೆಮ್ಮದಿಯಿಂದ ಇರುತ್ತಾರಾ? ಅಭಿಷೇಕ್ ಬಚ್ಚನ್ ಬಳಿ ಐಶ್ವರ್ಯವಿದೆ, ಐಶ್ವರ್ಯ ಇದ್ದಾಳೆ, ಆದರೆ ಆತ ನೆಮ್ಮದಿಯಿಂದ ಇರುವುದು ಉಂಟಾ? ಅಭಿಷೇಕ್ ಬಚ್ಚನ್ನನ್ನೇ ಕೇಳಿ. ಐಶ್ವರ್ಯ ಮನೆ ಬಿಟ್ಟು ಹೋಗುವ ತಯಾರಿಯಲ್ಲಿಯೇ ಇರುತ್ತದೆ. ಅದನ್ನು ಹಿಡಿದಿಟ್ಟುಕೊಳ್ಳಬೇಕೆಂದರೆ ತುಂಬ ಕಷ್ಟಪಡಬೇಕಾಗುತ್ತದೆ. ದೇವರು ನಮಗೆ ಏನೂ ಕೊಟ್ಟಿಲ್ಲ ಅಥವಾ ಕಡಿಮೆ ಕೊಟ್ಟಿದ್ದಾನೆ ಎಂದು ದೇವರನ್ನು ದೂಷಿಸುವುದು ಬೇಡ. ದೇವರು ನಮಗೆ ಏನೂ ಕೊಟ್ಟಿಲ್ಲ ಅಥವಾ ಕಡಿಮೆ ಕೊಟ್ಟಿದ್ದಾನೆ ಎಂದು ದೇವರನ್ನು ದೂಷಿಸುವುದು ಬೇಡ. ಪಾಪ ದೇವರೇನು ಮಾಡಬೇಕು? ನಮ್ಮ ನಮ್ಮ ಭಾಗ್ಯದಲ್ಲಿ ಎಷ್ಟಿದೆಯೋ ಅಷ್ಟು ಮಾತ್ರ ನಮಗೆ ಸಿಕ್ಕಿರುತ್ತದೆ. ದೇವರು ಕೊಡುವಷ್ಟು, ಕೊಡಬೇಕಾದಷ್ಟು ಮತ್ತು ನಮ್ಮ ಖಾತೆಯಲ್ಲಿ ಇರುವಷ್ಟು, ನಮ್ಮ ಖಾತೆಯಲ್ಲಿ ದಾಖಲಿರುವಷ್ಟನ್ನು, ನಮ್ಮ ಖಾತೆಯಲ್ಲಿ ದಾಖಲಿಸಿರುವಷ್ಟನ್ನು ಕೊಟ್ಟಿರುತ್ತಾನೆ. ದೇವರು ಕೊಡುವಷ್ಟು, ಕೊಡಬೇಕಾದಷ್ಟು ಮತ್ತು ನಮ್ಮ ಖಾತೆಯಲ್ಲಿ ಇರುವಷ್ಟು, ನಮ್ಮ ಖಾತೆಯಲ್ಲಿ ದಾಖಲಿಸಿ ಇರುವಷ್ಟನ್ನು ಕೊಟ್ಟಿರುತ್ತಾನೆ. ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಬೇಕೆಂದರೆ ಆತನೇನು ಮಾಡಬೇಕು?
ನಮಗಾಗಿ ನಮಗಾಗಿ ಮತ್ತು ನಮ್ಮ ಕಾರಣಕ್ಕಾಗಿ ಆತನು ದರೋಡೆ ಮಾಡಬೇಕಾಗುತ್ತದೆ. ದೇವರಿಂದ ದರೋಡೆ ಮಾಡಿಸುವುದು ಸರಿಯೇ? ನಮ್ಮಿಂದಾಗಿ ಮತ್ತು ನಮ್ಮ ಕಾರಣಕ್ಕಾಗಿ ದೇವರು ದರೋಡೆಕೋರನಾಗುವುದು ಬೇಡ ತಾನೆ? ಅದಕ್ಕೋಸ್ಕರ ಭಗವದ್ಗೀತೆಯಲ್ಲಿ ಹೇಳಿದ ಹಾಗೆ ಯದೃಚ್ಛಾಲಾಭ ಸಂತುಷ್ಟರಾಗಿ ಸುಖ ಸಂತೋಷ ನೆಮ್ಮದಿಯಿಂದ ಇರೋಣ ಮತ್ತು ಹಾಸಿಗೆ ಇದ್ದಷ್ಟು ಮಾತ್ರ ಕೈಕಾಲು ಚಾಚಿಕೊಂಡಿರೋಣ.